ನಮಸ್ಕಾರ, ನಾನು ವಿಜಯಕುಮಾರಿ. ಓದುತ್ತಿರುವ ಕವನ ಮನದ ಸದನ. ಮನವೇ ಎಮ್ಮಯ ಸದನ, ಚದರಡಿಗಳ ಹಂಗಿಲ್ಲದ ವಿಶಾಲ ಭವನ. ಮನವೇ ಎಮ್ಮಯ ಸದನ, ಚದರಡಿಗಳ ಹಂಗಿಲ್ಲದ ವಿಶಾಲ ಭವನ. ಅಲ್ಲಿ ನಡೆಯಲು ಕದನ, ದೊರೆಯುವುದೇ ನೆಮ್ಮದಿಯ ಜೀವನ. ಹುಟ್ಟುಗಳ ನಡಗಿಸುತ್ತ, ಆಸೆಗಳ ಪೇರಿಸುತ್ತ, ಚಿಂತೆಗಳ ತುಣುಕುಗಳ ನೆಲ್ಲೆಲ್ಲು ಚೆಲ್ಲುತ್ತಲಿ, ಕೀಳರಿಮೆ ಜಡತೆಗಳ ತಾಪದಲ್ಲಿ ತೊಳಲುತ್ತಲಿ, ರಾಡಿ ಮಾಡುತ್ತಲಿ ಕನಲಬೇಕೇ? ಬೆಳೆಸೋಣ ಸೌಹಾರ್ದ ಮನದಂಗಳದಲ್ಲಿ, ದ್ವೇಷ ದರ್ಪಗಳ ಕಳೆಯ ಕೀಳುತ್ತಲಿ. ಬೆಳೆಸೋಣ ಸೌಹಾರ್ದ ಮನದಂಗಳದಲ್ಲಿ, ದ್ವೇಷ ದರ್ಪಗಳ ಕಳೆಯ ಕೀಳುತ್ತಲಿ. ಸ್ನೇಹ ಹೂವಿನ ಬೇಲಿ ಗಂಧ ಪಸರಿಸುತ್ತಿರಲಿ, ಸ್ನೇಹ ಹೂವಿನ ಬೇಲಿ ಗಂಧ ಪಸರಿಸುತ್ತಿರಲಿ. ಬೆಳೆಯೋಣ ಬರೆಯೋಣ.